Kalpas Channelಗೆ ಸ್ವಾಗತ. ನಾನಿವತ್ತು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆ ಎಲ್ಲ ಮಾಡ್ತಾರಲ್ವ, ಅದೇ ಥರ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಮೊದಲೊಂದು ಸಲ ಉಬ್ಬುವ ರಾಗಿ ರೊಟ್ಟಿ ಮಾಡಿದ್ದೆ, ಪೂರಿಯಂತೆ ಉಬ್ಬುವ ರಾಗಿ ರೊಟ್ಟಿ. ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದೇ ಬೇರೆ ಥರ, ಇದೇ ಬೇರೆ ಥರ ಇರುತ್ತೆ. ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಈ ರೊಟ್ಟಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಕಪ್ಪಿನಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬೌಲ್ನಲ್ಲಿ 2 ಬೌಲ್ ನೀರು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ಗಿನ ಸ್ವಲ್ಪ ಕಡಿಮೆ ಉಪ್ಪು. ನೀರು ಕುದೀತಾ ಇದೆ ನೋಡಿ. ಈ ರೀತಿ ಕುದ್ದ ನಂತರ ಅದಕ್ಕೆ ಯಾವ ಕಪ್ಪಲ್ಲಿ ನಾನು ನೀರು ತೊಗೊಂಡಿದ್ನೋ 2 ಕಪ್ಪು, ಅದೇ ಕಪ್ಪಲ್ಲಿ 1 ಕಪ್ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಕ್ಲೀನಾಗೆಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಮೀಡಿಯಮ್ ಫ್ಲೇಮ್ಗಿನ ಸ್ವಲ್ಪ ಕಡಿಮೆನೇ ಉರಿ ಇರಲಿ ಈ ರೀತಿ ಎಲ್ಲ ಮಾಡುವಾಗ. ನೋಡಿ, ಈ ಥರ ಮಾಡೋದ್ರಿಂದ ಗಂಟು ಕೂಡ ಇದ್ದರೆ ಹೋಗುತ್ತೆ. ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ, ಈ ಥರ ಮಾಡೋದ್ರಿಂದ ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಆದಮೇಲೆ ಗ್ಯಾಸ್ ಸ್ಟವ್ನ ನಾನಿವಾಗ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ತಣ್ಣಗಾಗಬೇಕು ಕ್ಲೀನಾಗಿ. ಈಗ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ ನೋಡಿ, ಅಗಲವಾದ ತಟ್ಟೆಗೆ ಇದು ತಣ್ಣಗಾದ ನಂತರ ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟನ್ನೆಲ್ಲ. ಮೆತ್ತಗಿದೆ ಇದು, ಸಾಫ್ಟಾಗಿದೆ. ಇದಕ್ಕೆ ನಾನಿವಾಗ 1 ಕಪ್ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿ. ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಮೊದಲಿಗೆ ಹಾಕ್ಕೊಳ್ತೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ಕೋಬೇಕು ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೋಬೇಕು ಹದವಾಗಿ. ಈಗ ಇದನ್ನೆಲ್ಲ ಕ್ಲೀನಾಗಿ ಈ ರೀತಿಯಾಗಿ ನೋಡಿ ನಾದ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಮತ್ತೆ ಹಿಟ್ಟನ್ನು ಹಾಕ್ಕೋಬೇಕು. ಮತ್ತು ಈಗ ಅರ್ಧ ಕಪ್ ಹಿಟ್ಟಿತ್ತಲ್ವ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು 2 ಕಪ್ ನೀರಿಗೆ 1 ಕಪ್ಪನ್ನು ನಾನು ಕುದಿಯುವ ನೀರಲ್ಲಿ ಮಿಕ್ಸ್ ಮಾಡುವಾಗ ಹಾಕ್ಕೊಂಡಿದ್ದೆ. ಇವಾಗ 1 ಕಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಟ್ಟು 2 ಕಪ್ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗೆಲ್ಲ ನೋಡಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಗೆ ಸ್ವಲ್ಪ ಅಂಟುತ್ತೆ, ಆದರೂ ಏನೋ ಭಯ ಬೇಡ, ಆ ಹಿಟ್ಟೆಲ್ಲ ಸೇರಿಬಿಟ್ಟದು ಕರೆಕ್ಟಾಗಿ ಆಗುತ್ತೆ. ಪೂರ್ತಿಯಾಗಿ ಹಿಟ್ಟನ್ನೆಲ್ಲ ನೋಡಿ ಈ ಥರ ಕರೆಕ್ಟಾಗಿ ಆಯ್ತು. ಇವಾಗ ಇದು ಚಪಾತಿ ಹಿಟ್ಟಿನ ಹದಕ್ಕೆ ಆಗುತ್ತೆ ಕರೆಕ್ಟಾಗಿ. ನಾನು ತೊಗೊಂಡಿರೋ ಮೆಜರ್ಮೆಂಟಲ್ಲೇ ತೊಗೊಳ್ಳಿ, ಕರೆಕ್ಟಾಗಿ ಬರುತ್ತೆ ರೊಟ್ಟಿ. ನೋಡಿ, ಈಗೆಲ್ಲ ಕ್ಲೀನಾಗಿ ಎಲ್ಲ ಮಿತ್ಕೊಂಡಿದ್ದೀನಿ ನೋಡಿ. ಈ ಥರ ಇಡಬೇಕು ಹಿಟ್ಟು ನೋಡಿ, ಚಪಾತಿ ಹಿಟ್ಟಿನ ಹದಕ್ಕೆ. ಕೈಗೆ ಇವಾಗ ಅಂಟ್ತಾ ಇಲ್ಲ ನೋಡಿ, ಅಂಟೋದಿಲ್ಲ ಇವಾಗ.
ಉಂಡೆ ಮಾಡ್ಕೊಳ್ತೀನಿ. ಎಷ್ಟು ದಪ್ಪ ಬೇಕೋ ಉಂಡೆ ಅಷ್ಟು ದಪ್ಪ ತೊಗೊಂಡ್ರೆ ಆಯಿತು. ಕ್ಲೀನಾಗಿ ಈ ರೀತಿ ರೋಲ್ ಮಾಡಿಬಿಟ್ಟು ನೋಡಿ, ಇಷ್ಟು ದಪ್ಪ ಉಂಡೆ ತೊಗೊಂಡಿದ್ದೀನಿ. ಚಪಾತಿ ಮಣೆ ಇಟ್ಕೊಂಡಿದ್ದೀನಿ. ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ರಾಗಿ ಹಿಟ್ಟನ್ನು ಈ ರೀತಿ ಉದುರಿಸ್ಕೊಳ್ತಾ ಇದ್ದೀನಿ ನೋಡಿ. ಅದರ ಮೇಲೆ ಈ ಹಿಟ್ಟನ್ನು ಇಟ್ಬಿಟ್ಟು ಎರಡು ಕಡೆಗೂ ಕೂಡ ರಾಗಿ ಹಿಟ್ಟನ್ನು ಮಾಡ್ಕೋಬೇಕು. ಈ ಥರ ನಮಗೆ ಲಟ್ಸೋದಕ್ಕೆ ಈಸಿ ಆಗತ್ತೆ. ಆಮೇಲೆ ಲಟ್ಟಣಿಗೆಯಿಂದ ಈ ರೀತಿ ಲಟ್ಟಿಸ್ಕೊಂಡು ಹೋಗೋದು. ಮಧ್ಯ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಸೈಡಲ್ಲೇ ಪ್ರೆಸ್ ಮಾಡಿಕೊಂಡು ಲಟ್ಟಿಸ್ಕೊಂಡು ಹೋಗಬೇಕು. ಮಧ್ಯ ಸ್ವಲ್ಪ ಪ್ರೆಸ್ ಮಾಡ್ತಾ ಸೈಡಲ್ಲಿ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡ್ತಾ ಲಟ್ಟಿಸ್ಕೊಂಡು ಹೋದಾಗ ಕರೆಕ್ಟಾಗಿ ಬರುತ್ತೆ. ನೀವು ಎಷ್ಟು ಅಗಲ ಬೇಕಾದರೂ ಇದನ್ನ ಲಟ್ಟಿಸ್ಕೋಬೋದು, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಲಟ್ಟಿಸ್ಕೊಂಡೆ. ಇವಾಗ ಇಷ್ಟು ದಪ್ಪವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಹೀಗೆ ಬೇಕಿದ್ದರೂ ನೀವು ಹಾಕ್ಬೋದು ಗ್ಯಾಸ್ ಮೇಲೆ, ಹೆಂಚಿನ ಮೇಲೆ. ಇಲ್ಲ ಅಂದರೆ ರೌಂಡ್ ಬೇಕು ಅಂದರೆ ಒಂದು ಈ ರೀತಿ ಮುಚ್ಚಳ ತೊಗೊಂಡ್ಬಿಟ್ಟು, ಮುಚ್ಚಳನೋ ಅಥವಾ ಚಿಕ್ಕ ತಟ್ಟೆನ ಏನಾದರೂ ಒಂದು ತೊಗೊಂಡ್ಬಿಟ್ಟು ಪ್ರೆಸ್ ಮಾಡಿದ್ರಾಯಿತು. ಸೈಡಿಂದೆಲ್ಲ ಹಿಟ್ಟನ್ನು ತೆಗೆಯೋದು. ಈ ಹಿಟ್ಟನ್ನು ಮತ್ತೆ ಉಪಯೋಗಿಸ್ಕೋಬೋದು ನಾವು. ಈಗ ನೋಡಿ, ರೌಂಡ್ ಶೇಪಾಗಿ ರಾಗಿ ರೊಟ್ಟಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ತೆಗೆದುಬಿಟ್ಟೀಗ ತವಾ ಮೇಲೆ ಹಾಕ್ಕೊಳ್ಳೋಣ. ಈ ರೀತಿ ತೆಕ್ಕೊಂಡು ನೋಡಿ, ಈ ಥರ ಮಾಡಿಕೊಂಡು ಇದು ಕೆಳಭಾಗ ಹೋಗಬೇಕು, ಇದು ಮೇಲ್ಭಾಗ ಬರಬೇಕು. ಕೆಳಗಡೆ ಇರುತ್ತಲ್ಲ ಅದು ಮೇಲ್ಭಾಗ ಹೋಗಬೇಕು. ಈಗ ತವಾ ಮೇಲೆ ಹಾಕ್ಕೊಳ್ತೀನಿ ನೋಡಿ. ತವಾ ಕಾಯ್ದಿದೆ, ಮೊದಲೇ ಕಾಯೋದಕ್ಕೆ ಇಟ್ಟಿದ್ದೆ. ಅದ್ರ ಮೇಲೆ ಈಗ ರೊಟ್ಟಿನ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಅದಕ್ಕೊಂದು ಬಟ್ಟೆನ ಹಾಕಿಟ್ಕೊಂಡಿದ್ದೀನಿ, ನೀರನ್ನು ಹಚ್ಚೋದಕ್ಕೋಸ್ಕರ ರೊಟ್ಟಿಗೆ. ರೊಟ್ಟಿ ಬೆಂದಿದೆಯಾ ಅಂತ ನೋಡ್ಕೋಬೇಕು. ಈ ರೀತಿ ಎದ್ದೇಳಬೇಕು. ನಾವು ಈ ರೀತಿ ಮಾಡಿದಾಗ ಈ ಥರ ಬರಬೇಕು. ನೀವು ಕೆಳಗಡೆ ಕೂಡ ನೋಡ್ಕೋಬೋದು, ಗೊತ್ತಾಗಲಿಲ್ಲ ಅಂದರೆ. ಈ ರೀತಿ ಮೇಲೆ ಎದ್ದೇಳುತ್ತೆ ಅಲ್ವಾ, ಆವಾಗ ನೀರನ್ನು ಸವರಬೇಕು. ನೀರನ್ನು ಸವರ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ನೀರನ್ನು ಹಿಂಡ್ಕೊಂಡೆ, ತೀರ ನೀರು ಹಾಕ್ಕೊಂಡು ಸವರ್ಕೋಬೇಡಿ. ನಾನು ಯಾವ ರೀತಿ ಸವರ್ಕೊಂಡೋ ಆ ಥರ ಸವರ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ಮತ್ತೆ ಸೈಡೆಲ್ಲ ಈ ರೀತಿ ಮಾಡ್ಕೊಂಡ್ಬಿಟ್ಟು ತಿರುವಿ ಹಾಕ್ಕೊಳ್ಳೋದು. ಈ ಕಡೆ ಕೂಡ ಸ್ವಲ್ಪ ಹೊತ್ತು ರೊಟ್ಟಿ ಬೇಯಬೇಕಾಗತ್ತೆ. ಸ್ಮೂತಾಗಿ ರೀತಿ ಮಾಡ್ಕೊಳ್ಳಿ, ರಫಾಗಿ ತುಂಬ ಪ್ರೆಸ್ ಮಾಡಿ ಮಾಡ್ಕೋಬಾರ್ದು. ಸ್ಮೂತಾಗಿ ಸೈಡೆಲ್ಲ ಆ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ನೋಡ್ಕೊಳ್ಳಿ, ರೊಟ್ಟಿ ನೋಡಿ ಈ ಥರ ಮೇಲ್ಗಡೆ ಬರುತ್ತೆ.
ಸುತ್ತ ನೋಡ್ಕೊಳ್ಳಿ, ಬಂದಾಗ ಮತ್ತೆ ತಿರುವಿ ಹಾಕ್ಕೋಬೇಕು ಇದನ್ನು. ನೋಡಿ ಈ ಥರ. ಇವಾಗ ಪ್ರೆಸ್ ಮಾಡಿ ನೋಡಿ, ಈ ಥರ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಉಬ್ಬುತ್ತೆ ರೊಟ್ಟಿ. ಎಲ್ಲಿ ಗಾಳಿ ಹೋಗುತ್ತೋ ರೊಟ್ಟಿಲಿ ಗೊತ್ತಾಗುತ್ತೆ ಅದು. ಆ ಕಡೆ ಎಲ್ಲ ಪ್ರೆಸ್ ಮಾಡಿದಾಗ ಉಬ್ಬುತ್ತೆ, ಚೆನ್ನಾಗಿ ರೊಟ್ಟಿ ಉಬ್ಬುತ್ತೆ. ಅಥವಾ ಸುತ್ತ ಈ ರೀತಿ ಮಾಡಿದ್ರೂ ಕೂಡ ರೊಟ್ಟಿ ಉಬ್ಬುತ್ತೆ. ಉಬ್ಬೋದ್ರಿಂದ ರೊಟ್ಟಿ ತುಂಬ ಸ್ಮೂತಾಗಿರುತ್ತೆ. ನೋಡಿ ಈ ಥರ ಮಾಡಿದಾಗ ರೊಟ್ಟಿ ಉಬ್ಬುತ್ತೆ. ಈ ರೊಟ್ಟಿ ಆಯಿತು. ಇವಾಗ ಈಗ ಇನ್ನೊಂದು ರೊಟ್ಟಿ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ ನಾನು, ನೀರು ಸವರ್ಬಿಟ್ಟು ಈಗ ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ. ಎಲ್ಲ ರೊಟ್ಟಿನೂ ಉಬ್ಬುತ್ತೆ, ಪ್ರತಿಯೊಂದು ರೊಟ್ಟಿ ಕೂಡ ಉಬ್ಬುತ್ತೆ. ನಿಮಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಲೋ ಫ್ಲೇಮ್ಗಿನ್ನ ಸ್ವಲ್ಪ ಜಾಸ್ತಿ ಉರಿ ಮಾಡಿಬಿಟ್ಟು ಹಾಗೆ ಈಗ ತಿರುವಿ ಹಾಕಿದ್ರಲ್ವ, ಹಾಗೆ ಸ್ವಲ್ಪ ಹೊತ್ತು ಬಿಟ್ಟರೆ ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ ಇದು ರೊಟ್ಟಿ. ಸ್ಮೂತ್ ಬೇಕು ಅಂದರೆ ಈ ಹಂತದಲ್ಲಿ ತೆಕ್ಕೊಂಬಿಡಿ. ನೋಡಿ ಎಷ್ಟು ಚೆನ್ನಾಗೆಲ್ಲ ರೊಟ್ಟಿನೂ ಉಬ್ಬುತ್ತೆ ಅಂತ. ನೀವು ಹಾಕೋ ಪ್ರತಿಯೊಂದು ರೊಟ್ಟಿ ಕೂಡ ಇದೇ ರೀತಿ ಉಬ್ಬುತ್ತೆ. ನಾನು ಹೇಳಿದ್ನಲ್ಲ ಅದೇ ಥರ ನೀವು ಹಿಟ್ಟನ್ನು ಹಾಕ್ಕೋಬೇಕಷ್ಟೆ. ನೀರು ಹಿಟ್ಟನ್ನು ಹಾಕ್ಕೊಂಡ್ರೆ ಆಯಿತು. ರಾಗಿ ರೊಟ್ಟಿ ಹಾಕೋ ಕರೆಕ್ಟು ಪ್ರೊಸೀಜರ್ ಅಂದರೆ ಇದೇನೆ. ಇದೇ ಥರ ರಾಗಿ ರೊಟ್ಟಿ ಮಾಡಿಕೊಂಡ್ರೆ ತುಂಬ ಚೆಂದ. ಇನ್ನೊಂದು ರೊಟ್ಟಿ ಕೂಡ ನೋಡಿ, ಇದು ಕೂಡ ಉಬ್ತಾ ಇದೆ. ಕೊನೆ ಹಂತದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಇನ್ನೊಂದು ರೊಟ್ಟಿ, ಇದು ಕೂಡ ಉಬ್ತಾ ಇದೆ. ಹೀಗೆ ಎಲ್ಲ ರೊಟ್ಟಿನೂ ಉಬ್ಬುತ್ತೆ, ಏನು ತೊಂದರೆ ಬೇಡ. ಕರೆಕ್ಟಾಗಿ ಹಾಕಿ ಅಷ್ಟೇ, ನೀರು ಹಿಟ್ಟು ಎಲ್ಲ. ಈಗ ನೋಡಿ ಎಲ್ಲ ರೊಟ್ಟಿನೂ ರೆಡಿಯಾಗಿದೆ. ನಾನು ತಗೊಂಡಿರೋ ಹಿಟ್ಟಿನ ಪ್ರಮಾಣದಲ್ಲಿ 9 ರೊಟ್ಟಿಯಾಗಿದೆ. ಈ ಥರದ್ದು 9 ರೊಟ್ಟಿಗಳಾಗಿವೆ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ಚಟ್ನಿ ಪಲ್ಯ ಈ ರೀತಿ ಜೊತೆ ಎಲ್ಲ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಚಟ್ನಿನೇ ಆಗಲಿ ಎಲ್ಲದಕ್ಕೂ ಹೊಂದಿಕೆ ಆಗುತ್ತೆ ಇದು. ಬದನೆಕಾಯಿ ಪಲ್ಯ, ಟೊಮೆಟೊ ಚಟ್ನಿ ಆಗಲಿ, ಕಾಯಿ ಚಟ್ನಿ ಆಗಲಿ, ಕಡಲೆ ಎಲ್ಲ ಹಾಕಿ ಮಾಡ್ತೀರಲ್ಲ ಆ ಥರ ಚಟ್ನಿ ಯಾವುದಕ್ಕಾದ್ರೂ ಇದು ಹೊಂದಿಕೆ ಆಗುತ್ತೆ. ಯಾವ್ದಾದ್ರು ಗ್ರೇವಿಗಳು ಎಲ್ಲದಕ್ಕೂ ಹೊಂದಿಕೆ ಆಗುತ್ತೆ ರಾಗಿ ರೊಟ್ಟಿ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ರಾಗಿ ರೊಟ್ಟಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.